ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಾಗ ಬಿಗಿನರ್ಸು ಹೆಂಗೆ ಬೇಬಿ ಕುಚ್ಚನ್ನ ಹಾಕ್ಬೋದು, ಕ್ರೋಶೆ ವರ್ಕ್ ಬರಲ್ಲ ಅಂತಂದವರು, ನಾನು ಫಸ್ಟ್ ಟೈಮ್ ಕುಚ್ಚು ಹಾಕೋಕತ್ತೀನಿ ಅಂದವರು ಪ್ರತಿಯೊಬ್ಬರು ಈ ಒಂದು ಡಿಸೈನ್ನ ಟ್ರೈ ಮಾಡ್ಬೋದು. ಬರ್ರಿ ಹೆಂಗೆ ಹಾಕೋದು ಅಂತ ನೋಡೋಣ. ಆರೆಳೆ ದಾರ ತೊಗೊಂಡಿನಿ ಮತ್ತು ನೀಡಲ್ ನಂಬರ್ ಟೆನ್ ತೊಗೊಂಡು ಹಿಂಗೆ ನಾವು ತೋರು ಬೆರಳಿಗೆ ಹಿಂಗೆ ಒಂದು ಮೂರು ಸತಿ ಸುತ್ಕೋಬೇಕು. ಮೂರಿಂದ ನಾಲ್ಕು ಸತಿ ಸುತ್ಕೊಂಡು ಸೊ ಸೀರೆ ಹಿಂದೆಗಡೆ ಹಿಂಗೆ ಕೈ ಬರಬೇಕು, ಮಧ್ಯದ ಬೆರಳು ಸೀರೆ ಹಿಂದೆ ಕೈ ಬರಬೇಕು ಆ್ಯಂಡ್ ಹೆಬ್ಬೆರಳು ಸೀರೆನ ಹಿಂಗೆ ಎರಡು ಹಿಡ್ಕೊಂಡಿರೋ ಹಂಗೆ ಕೈ ಇಟ್ಕೊಂಡು ಅದಾದ್ಮ್ಯಾಗ ನಿ ಫಸ್ಟು ಸೀರೆಗೆ ನೀಡಲ್ನ ಹಾಕೋಬೇಕು. ಸೊ ನೀಡಲ್ನ ಹಾಕ್ಕೊಂಡು ದಾರನ ನೀಡಲ್ ಮ್ಯಾಗಿಂದ ತರಬೇಕು. ತಂದಾದ್ಮ್ಯಾಗ ಹಿಂಗೆ ಒಂದು ಸತಿ ಹಿಂಗೆ ಎಳೆದ್ವಪ್ಪ ಅಂತಂದ್ರೆ ಸೀರೆ ಹೊರಗೆ ಅಲ್ಲಿಗೆ ಒಂದು ಲೂಪ್ ಬರ್ತೈತಿ. ಅದ್ರ ಒಳಗೆ ನಾವು ನೀಡಲ್ನ ಹಾಕೋಬೇಕು. ಸೊ ಇನ್ನೂ ಒಂದು ಸತಿ ತೋರಿಸ್ತೀನಿ. ಸೀರೆಗೆ ನೀಡಲ್ನ ಹಾಕಿ ನೀಡಲ್ ಮ್ಯಾಗ ಒಂದು ಸತಿ ದಾರನ ಹಿಂಗೆ ತೊಗೊಂಡು ಸೊ ನೀಡಲ್ನ ಹೊರಗೆ ತೆಗೆದ್ವಿ ಅಂದ್ರೆ ಒಂದು ಲೂಪ್ ಬರ್ತೈತಿ. ಇದ್ರ ಒಳಗೆ ನಾವು ದಾರನ ಹಾಕೋಬೇಕು. ಅಂದ್ರೆ ಲಾಕ್ ಸ್ಟಿಚ್ನ ಹೆಂಗೆ ಹಾಕೋದು ಅಂತ, ಇದನ್ನು ಲಾಕ್ ಸ್ಟಿಚ್ ಗುಣ ಅಂತಾರೆ. ಮತ್ತು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಆ ಲೂಪ್ ಒಳಗಿಂದ ದಾರ ತೆಗೆದ್ವಿ ಅಂದ್ರೆ ಇದನ್ನು ನಾವು ಲಾಕ್ ಸ್ಟಿಚ್ ಅಂತೀವಿ. ಸೊ ಹಿಂಗೆ ಲಾಕ್ ಸ್ಟಿಚ್ ಹಾಕೊಂಡಿದ್ದು ಆದ್ಮ್ಯಾಗ ನಾನು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಅದೇ ಲೂಪ್ ಒಳಗೆ ದಾರನ ಎಳಿಬೇಕು. ಸೊ ಈಗ ಇಲ್ಲೊಂದು ಲೂಪ್ ಐತಿ, ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊತೀನಿ, ಅದ್ರೊಳಗೆ ದಾರನ ಸೇರಿಸ್ತೀನಿ. ಮತ್ತು ನೀಡಲ್ ಮ್ಯಾಗ ಒಂದು ಸತಿ ದಾರನ ಹಿಂಗೆ ತೊಗೋತೀನಿ ಮತ್ತು ಹಿಂಗೆ ದಾರನ ಎಳಿತೀನಿ. ಸೊ ಇದನ್ನು ನಾವು ಚೈನ್ ಸ್ಟಿಚ್ ಅಂತೀವಿ. ಸೊ ಚೈನ್ ಸ್ಟಿಚ್ ಅಂತೀವಿ. ಹಿಂಗೆ ನಾನು ಟೋಟಲ್ ಆಗಿ ಐದು ಚೈನ್ ಸ್ಟಿಚ್ನ ಹಾಕೊಳಕತ್ತೀನಿ. ಹಿಂಗೆ ನೋಡ್ರಿ, ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಹಿಂಗೆ ಎಳೆದ್ವಪ್ಪ ಅಂದ್ರೆ ಇದು ಚೈನ್ ಸ್ಟಿಚ್ ಅನ್ ಆಗ್ತೈತಿ. ಸೊ ಅದು ಕರೆಕ್ಟಾಗಿ ಎಲ್ಲಿಗೆ ಬರ್ತೈತಲ್ಲ ಅಲ್ಲಿಗೆ ನೋಡಿ ನಾವು ನೀಡಲ್ನ ಸೀರೆಗೆ ಸಿ ಚುಚ್ಚಬೇಕಾಗ್ತೈತಿ. ಸೊ ಹಿಂಗೆ ನೀಡಲ್ ಎಲ್ಲಿಗೆ ದಾರ ನಾವು ಚೈನ್ ಸ್ಟಿಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ನಾವು ಲಾಕ್ ಹಾಕೋಬೇಕು. ಸೊ ಹಿಂಗೆ ಲಾಕ್ ಹಾಕೊಳ್ಳೋದು ಇನ್ನೂ ಒಂದು ಸತಿ ತೋರಿಸ್ತೇನೆ ನೋಡಿರಿ. ಸೊ ನಾನು ಒಂದು ಲಾಕ್ ಸ್ಟಿಚ್ ಹಾಕೊಂಡಿನಲ್ಲ, ಅದ್ರ ಪಕ್ಕದಾಗೆ ಇನ್ನೊಂದು ಲಾಕ್ ಸ್ಟಿಚ್ ಹಾಕ್ತೀನಿ. ಸೊ ಸೀರೆ ಒಳಗೆ ದಾರ ತೊಗೊಂಡು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಹಿಂಗೆ ಒಳಗೆ ತಂದರೆ ಎರಡು ಲೂಪ್ ಇರ್ತೈತಿ, ಎರಡರೊಳಗೆ ಒಂದೇ ಸತಿ ದಾರನ ತರಬೇಕು.
ಇಲ್ಲಿಂದ ನಾನು ಮತ್ತೆ ಸೇಮ್ ಚೈನ್ ಸ್ಟಿಚ್ ನೀಡಲ್ ಮ್ಯಾಗ ಹಿಂಗೆ ದಾರ ತೊಗೊಳೋದು, ಲೂಪ್ ಒಳಗೆ ಎಳೆಯೋದು, ನೀಡಲ್ ಮ್ಯಾಗ ಒಂದು ಸತಿ ದಾರ ಮತ್ತೆ ಹಿಂಗೆ ಎಳೆಯೋದು, ದಾರದೊಳಗೆ ದಾರನ ಹಿಂಗೆ ಎಳ್ಕೊಂಡು ಅಂದ್ರೆ ಚೈನ್ ಸ್ಟಿಚ್ ಆಗ್ತೈತಿ. ಇದಕ್ಕೆ ನಾನು ಐದು ಸತಿ ಚೈನ್ ಸ್ಟಿಚ್ನ ಹಾಕ್ಕೊಂಡು ಕರೆಕ್ಟಾಗಿ ಅದು ಎಲ್ಲಿಗೆ ಬರ್ತೈತೋ ಅಲ್ಲಿಗೆ ನೋಡಿ ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಅದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊರಿ, ಯಾಕಂದ್ರೆ ಸ್ವಲ್ಪ ಮುಂದೆ ಹಿಂದೆ ಮಾಡ್ಕೋ ಹೋಗಬೇಡ್ರಿ. ದಾ ಸೀರೆ ಸ್ವಲ್ಪ ಹಿಂಗೆ ಒಂಥರ ಆಗ್ತೈತಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಫಸ್ಟ್ ಒಂದು ಸತಿ ಲಾಕ್ ಹಾಕೋರಿ. ಇಲ್ಲಿ ನಾನು ಸ್ಟಾರ್ಟಿಂಗ್ ಇನ್ನೂ ಒಂದು ಲಾಕ್ ಸ್ಟಿಚ್ನ ಹಾಕೋಬೇಕಾಯ್ತು, ನಾನು ಮರ್ತೆ. ಸೊ ಲಾಕ್ ಸ್ಟಿಚ್ನ ಎರಡು ಲಾಕ್ ಸ್ಟಿಚ್ಚು, ಐದು ಐದು ಚೈನ್ ಸ್ಟಿಚ್ಚು, ಎರಡು ಲಾಕ್ ಸ್ಟಿಚ್ನ ಹಾಕೋಬೇಕು ಮತ್ತು ಐದು ಚೈನ್ ಸ್ಟಿಚ್ನ ಹಿಂಗೆ ಸೀರೆ ಫುಲ್ಲು ಬೇಸ್ನ ನಾವು ಹಾಕೋತ ಹೋಗಬೇಕು. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕುಚ್ಚುಗಳು ಬರೋದ್ರಿಂದ ನಾನು ದಾರದ ಎಳೆ ಕಡಿಮೆ ಮಾಡ್ಕೊಂಡೀನಿ. ಇಲ್ಲಿ ನಾನು ಟೋಟಲಾಗಿ ನೂರ ಅರವತ್ತು ಎಳಿನ ಮಾಡ್ಕೊಂಡೀನಿ. ನೂರ ಅರವತ್ತು ಎಳಿನ ಮಾಡಿಕೊಂಡು ಕುಚ್ಚನ್ನ ಕಟ್ಟಾಕತ್ತೀನಿ. ಸೊ ಹಿಂಗೆ ನೀಡಲ್ಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಸ್ಟಿಫಾಗಿ ಕೂರಲಿ ಅಂತಂದು ಸಿಲ್ಕ್ ಸರಿ ಥ್ರೆಡ್ ಏನೈತಲ್ಲ, ಸರಿ ಥ್ರೆಡ್ನ ಎರಡು ಎಳೆ ತೊಗೋತೀನಿ. ಅಂದ್ರೆ ಒಂದು ಸತಿ ದಾರ ತೊಗೊಂಡು ಕರೆಕ್ಟ್ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಕಟ್ ಮಾಡಿಕೊಂಡು ಮತ್ತು ಇನ್ನೂ ಒಂದು ದಾರದ ಎಳೆನ ತೊಗೋತೀನಿ. ಟೋಟಲ್ ಎರಡು ದಾರದ ಎಳೆ ನಾವು ಹಿಂಗೆ ಕುಚ್ಚು ಕಟ್ಬೇಕಾರೆ ನಾಲ್ಕು ದಾರದ ಎಳೆ ಆದಂಗೆ ಆಗ್ತೈತಿ. ಸೊ ಹಿಂಗೆ ಹಾಕ್ಕೊಂಡು ಹಿಂಗೆ ಟೈಟಾಗಿ ಕುಚ್ಚನ್ನ ಕಟ್ಕೋಬೇಕಾಗ್ತೈತಿ ಬೇಬಿ ಕುಚ್ಚು. ಸೊ ನಾನು ಇನ್ನೂ ಒಂದು ಸತಿಗುನ ತೋರಿಸ್ತೀನಿ, ನೋಡ್ಕೊರಿ ಕರೆಕ್ಟಾಗಿ. ನಾನಿಲ್ಲಿ ನೂರ ಅರವತ್ತು ಎಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿನಿ. ಅದನ್ನು ಹೆಂಗೆ ತೊಗೋಬೇಕು ಅಂತ ಗೊತ್ತಿಲ್ಲ ಅಂದ್ರೆ ಕಮೆಂಟಲ್ಲಿ ತಿಳಿಸ್ರಿ, ನಾನು ಅದ್ರದ್ದು ಗುಣ ವೀಡಿಯೋನ ಹಾಕ್ತೀನಿ. ಟೋಟಲಾಗಿ ನೂರ ಅರವತ್ತು ಎಳೆ ತೊಗೊಂಡಿದ್ದು ಆದ್ಮ್ಯಾಗ ನಾನು ಸೊ ಹಿಂಗೆ ಬೇಬಿ ಕುಚ್ಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಲಾಸ್ಟಲ್ಲಿ ಹಿಂಗೆ ಎಳ್ಕೊಂಡು ಸೊ ಹಿಂಗೆ ನೀಡಲ್ನ ಉಲ್ಟಾ ಹಾಕ್ಕೋಬೇಕು. ಉಲ್ಟದಾಗ ಉಲ್ಟಾ ಹಿಂಗೆ ನೀಡಲ್ನ ಫ ಮುಂದೆಗೆ ತಳ್ಳಬೇಕು. ಅದಾದ್ಮ್ಯಾಗ ನಾನಿಲ್ಲಿ ಕರೆಕ್ಟಾಗಿ ಸ್ಟಿಫಾಗಿ ಝರಿ ಥ್ರೆಡ್ನ ಇಟ್ಕೋಬೇಕು. ಹಿಂಗೆ ಹಿಡ್ಕೊಂಡು ನೋಡಿರಿ, ಹಿಂಗೆ ಹಿಂದೆಯಿಂದ ನೀಡಲ್ನ ಹಾಕಿ ಹಿಂಗೆ ಝರಿ ಥ್ರೆಡ್ನ ಗಟ್ಟಿ ಹಿಡ್ಕೊಂಡು ಇಲ್ಲಿ ನಾನು ಸುತ್ಕೋತಾ ಹೋಗ್ತೀನಿ. ಇಲ್ಲಿ ನಾನು ಟೋಟಲ್ ಎರಡರಿಂದ ಮೂರು ಸತಿ ಸುತ್ಕೋಬೋದು ನೀವು. ಎದಕ್ಕಪ್ಪ ಅಂದ್ರೆ ನಾನಿಲ್ಲಿ ಎರಡು ಎಳೆ ತೊಗೊಂಡಿನಿ, ಅಲ್ಲಿಗೆ ನಾಲ್ಕು ಎಳೆ ಆಗ್ತೈತಿ.
ಹಿಂಗೆ ಟೈಟಾಗಿ ಹಿಂಗೆ ಎಳ್ಕೊಂಡು ನೀಡಲ್ನ ಹಿಂಗೆ ಹಿಂದೆಯಿಂದ ಹಾಕಿ ಇಲ್ಲಿ ಏನು ರೌಂಡಾಗಿ ಹೋಲ್ ಕಾಣುತ್ತಲ್ಲ, ಇದ್ರೊಳಗಡೆಯಿಂದ ನಾವು ತಂದರೆ ಅಲ್ಲಿಗೆ ಲಾಕ್ ಆಗ್ತೈತಿ. ಸೊ ಟೈಟಾಗಿ ಒಂದು ಸತಿ ಎಳೆದು ನೀಡಲ್ನ ಅದೇ ನಾವೇನು ಈಗ ಝರಿ ಥ್ರೆಡ್ ಹಾಕಿದ್ವಲ್ಲ ಅದರೊಳಗಿಂದ ಹಿಂಗೆ ಹೊರಗೆ ತಂದ್ವಿ ಅಂದರೆ ಟೈಟ್ ಲಾಕ್ ಆಗ್ತೈತೆ ಅದು, ಮತ್ತು ಬಿಚ್ಚೋಗಲ್ಲ. ಇಷ್ಟು ಸ್ಟಿಫಾಗಿ ನಾವು ಹಾಕೋಬೇಕು. ಅದನ್ನು ನಿಮಗೆ ಎಷ್ಟು ಉದ್ದ ಬೇಕು ಲೆಂತ್ ಅಂತೇಳಿ ನೋಡಿ ನೀವು ಬೇಬಿ ಕುಚ್ಚನ್ನ ಕಟ್ ಮಾಡ್ಕೊರಿ. ಸೊ ನೋಡಿರಿ, ಇಷ್ಟು ಬ್ಯೂಟಿಫುಲ್ಲಾಗಿ ಸ್ಟಿಫಾಗಿ ಬೇಬಿ ಕುಚ್ಚು ಬಂದೈತಿ. ಫೈನಲಾಗಿ ಹಿಂಗೆ ಕಾಣಕತ್ತೈತಿ. ಯಾರಿಗೆಲ್ಲ ಬೇಬಿ ಕುಚ್ಚು ಡಿಸೈನ್ಸ್ ಕಲಿಬೇಕು ಅವರು ಈ ಸೀರೀಸ್ನ ಪ್ಲೀಸ್ ವಾಚ್ ಮಾಡಿರಿ ಮತ್ತು ಅವ್ರಿಗೂ ಕಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ.